ಇಡೀ ಪೀಣ್ಯ ಗ್ರಾಮ ಸುರೇಶ್ ಅವರ ಹಿಂದಿದೆ. ಈ ಬಾರಿ ನ- ಕಳೆದ ಲೋಕಸಭೆ ಎಲೆಕ್ಷನ್ಗಿಂತ ಅತಿ ಹೆಚ್ಚು ಮತಗಳು ಕೊಡಬೇಕು ಅಂತೇಳಿ ಇವತ್ತು ಇಡೀ ಪೀಣ್ಯ ಗ್ರಾಮ ಒಂದಾಗಿ ಕೆಲಸ ಮಾಡ್ತಾ ಇದೆ. ಅವರಿಗೆ ಅತಿ ಹೆಚ್ಚು ಮತಗಳನ್ನ ಪೀಣ್ಯ ಗ್ರಾಮದಲ್ಲಿ ಕೊಟ್ಟೇ ಕೊಡ್ತೀವಿ.
ಈ ಬಾರಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತದಾರರು ಡಿ ಕೆ ಸುರೇಶ್ ರವರಿಗೆ ಏನ್ಕೋಸ್ಕರ ಮತ ನೀಡಬೇಕು ಸರ್?
ಸತತವಾಗಿ ಮೂರು ಬಾರಿ ಗೆದ್ದಾಗನು ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿರೋದು ಎಂ ಪಿ ಸುರೇಶ್ ಅವರು. ಅದನ್ನ ಈ ಕ್ಷೇತ್ರದ ಎಂ ಎಲ್ ಎ ಸಹ ಒಪ್ಕೊಂಡಿದ್ದಾರೆ. ನನ್ನ ಜೊತೆ ಕೈ ಜೋಡಿಸೋದು ಎಂ ಪಿ ಅವರು, ಅವ್ರಿಲ್ಲ ಅಂದ್ರೆ ನಾನು ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂತೇಳಿ ಅವರು ಸಹ ಹೇಳಿದ್ದಾರೆ. ಮತ್ತು ಈ ಲ- ಕನಕಪುರ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನಿದೆ, ಪ್ರತಿ ಮನೆಗೂ ಪರಿಚಯ ಇರುವಂತವ್ರು ಡಿ ಕೆ ಸುರೇಶ್ ಅವರು. ಅದರಿಂದ ಅವರಿಗೆ ಮತ ಹಾಕ್ಬೇಕು. ವಿರೋಧ ಪಕ್ಷದಲ್ಲಿ ನಿಂತಿರಕ್ಕಂಥ ವ್ಯಕ್ತಿ ಡಾಕ್ಟ್ರು ಒಳ್ಳೆಯವರು, ಆದ್ರೆ ಈ ರಾಜಕೀಯಕ್ಕೆ ಅವ್ರು ಸೂಕ್ತ ಅಲ್ಲ ಅಂತ ನಮ್ಮ ಅನಿಸಿಕೆ.
ಸರ್, ಇವತ್ತು ಡಿ ಕೆ ಸುರೇಶ್ ರವರನ್ನ ಮಣಿಸಬೇಕೆಂದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಆಗಿದೆ. ಇದರಿಂದ ಏನಾಗ್ತದೆ
ಯಾವುದೇ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಯಾಕೆಂದ್ರೆ ಇದು ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಯಾವುದೇ ಇತಿಹಾಸ ಇಲ್ಲ. ಒಮ್ಮೆ ಮಾತ್ರ ಎಂ ಶ್ರೀನಿವಾಸ್ ಅವರು ಎರಡು ವರ್ಷ ಮಾತ್ರ ಎಂ- ಇಲ್ಲಿ ಎಂ ಪಿ ಆಗಿದ್ರು. ಯಾವ ಚಂದ್ರಶೇಖರ ಮೂರ್ತಿಯಿಂದ ಹಿಡಿದು ಇಲ್ಲಿವರೆಗೂ ಡಿ ಕೆ ಸುರೇಶ್ ಅವರಿಗೂ ಕಾಂಗ್ರೆಸ್ಸೇ ಗೆದ್ಕೊಂಡ್ ಬಂದಿರೋದು. ಇಲ್ಲಿ ಬಿಜೆಪಿ ಯಾವತ್ತೂ ಗೆದ್ದಿಲ್ಲ. ಎರಡು ವರ್ಷ ಮಾತ್ರ. ಮ- ನನ್ನ ರಾಜಕೀಯ ಜೀವನದಲ್ಲಿ ಮೂವತ್ತೈದು ವರ್ಷದಲ್ಲಿ ಏಳು ಬಾರಿ ಇಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಎರಡು ವರ್ಷ ಮಾತ್ರ ಎಂ ಶ್ರೀನಿವಾಸ್ ಗೆದ್ದಿರುವಂತದ್ದು.
ಸರ್, ಕನ್ನಡಿಗರ ಧ್ವನಿಯಾಗಿ ನಮ್ಮ ತೆರಿಗೆ ನಮ್ಮ ಹಕ್ಕು ಎಂಬ ಕೂಗನ್ನು ಎತ್ತಿದ್ದು ಆ, ಎತ್ತಿದ್ರಿಂದ ಇವತ್ತು ಅಮಿತ್ ಶಾ ಅವರವರು ಚನ್ನಪಟ್ಟಣದಲ್ಲಿ ಬಂದು ರೋಡ್ ರೋಡ್ ಶೋ ಮಾಡಿ ಐದು ಲಕ್ಷ ಲೀಡ್ ಗೆಲ್ತಾರೆ ಅಂತ ಹೇಳಿದ್ದಾರೆ ಸಿ ಎನ್ ಮಂಜುನಾಥ್. ಇದ್ರ ಬಗ್ಗೆ
ಅದು ಅದು ಎಲ್ಲಿ ಗೆಲ್ತಾರೆ ಅಂತ ಗೊತ್ತಾ? ಚನ್ನಪಟ್ಟಣದಲ್ಲಿ ಮಾತಾಡಿದ್ದಾರೆ, ಎಲ್ಲಿ ಗೆಲ್ತಾರೆ ಅಂತ ಹೇಳಿಲ್ಲ. ಆದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತೇಳಿ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ವಾಯ್ಸ್ ಮಾಡೋದು ಸಹ ತಪ್ಪು ಅನ್ನೋದಾದ್ರೆ, ಮತ್ತೆ ಇಲ್ಲಿ ಏನು ಇಪ್ಪತ್ತೆಂಟು ಜನ ಎಂ ಪಿಗಳು ಗೆದ್ದಿದ್ರು, ಅದರಲ್ಲಿ ಕರ್ನಾಟಕದ ಪರವಾಗಿ ಮಾತಾಡೋ ವ್ಯಕ್ತಿ ಅಂದ್ರೆ ಡಿ ಕೆ ಸುರೇಶ್ ಅವರು ಮಾತ್ರ. ಅವರಿಗೆ ಬಿಟ್ಟು ಯಾರು ಮತ ಹಾಕಕ್ ಸಾಧ್ಯ? ಹತ್ತು ಐದು ಲಕ್ಷ ಓಟ್ಗೆ ಗೆಲ್ಲೋದು ಡಿ ಕೆ ಸುರೇಶ್ ಅವರು, ಅದು ಬೇರೆ ಯಾರು ಅಲ್ಲ.
ಸರ್, ಇವತ್ತು ನಿಮ್ಮ ಗ್ರಾಮಕ್ಕೆ ಬರ್ತಾ ಇದ್ದಾರೆ, ಯಾವ ರೀತಿ ಅವರನ್ನ ಸ್ವಾಗತಿಸ್ತಾ ಇದ್ದೀರಾ?
ನೀವೇ ನೋಡ್ತಾ ಇದ್ದೀರಲ್ಲ, ಇಡೀ ಗ್ರಾಮ ಒಂದಾಗಿದೆ. ಯಾವುದೇ ಕೆಲಸ ಕಾರ್ಯಗಳು ಇದ್ರೂ ಸಹ ಬಿಟ್ಟು ಇಡೀ ಗ್ರಾಮ ಅವ್ರನ್ನ ಸ್ವಾಗತಿಸಕ್ಕೆ ರೆಡಿಯಾಗಿ ನಿಂತಿದೆ.
ಸರ್, ಡಿ ಕೆ ಸುರೇಶ್ ರವರ ಪರವಾಗಿ ಗ್ರಾಮಾಂತರ ಮತದಾರರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ಗ್ರಾಮ?
ಹ್ಮ್ ಅಲ್ಲ, ಡಿ ಕೆ ಸುರೇಶ್ ಅವರು ಪ್ರತಿ ಮನೆಗೂ ಪರಿಚಿತರಾಗಿದ್ದಾರೆ. ನಾವು ಹಿಂದೆ ಎಂ ಪಿಗಳನ್ನ ನೋಡ್ತಾ ಇದ್ದೋ, ಯಾವುದೋ ಊರ ಹಬ್ಬಕ್ಕೋ ಇನ್ನೊಂದು ಫಂಕ್ಷನ್ಗೆ ಎಂ ಪಿಗಳು ಬರ್ತಾ ಇದ್ರು. ಈ ಆದ್ರೆ ಡಿ ಕೆ ಸುರೇಶ್ ಅವರು ಆ ರೀತಿ ಅಲ್ಲ. ಎಲ್ಲ ಇದೇ ಒಂದು ಅದು ನಮ್ಮ ಪೀಣ್ಯ ಗ್ರಾಮ ಅಂತನಲ್ಲ, ಬೆಂಗಳೂರು ಗ್ರಾಮಾಂತರದಲ್ಲಿ ಪ್ರತಿ ಹಳ್ಳಿಗೂ ಭೇಟಿ ಕೊಟ್ಟಿದ್ದಾರೆ. ಪ್ರತಿ ಮನೆಗೂ ಇವತ್ತು ಡಿ ಕೆ ಸುರೇಶ್ ಯಾರು ಅಂತ ಗೊತ್ತಾಗಿದೆ. ಆದ್ರೆ ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನಮ್ಮ ಪಕ್ಕದ ಕ್ಷೇತ್ರದಲ್ಲೂ ಸಹ ಯಾವ ಎಂ ಪಿ ಯಾರು ಅಂತ ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಸುರೇಶ್ ಎಲ್ಲರಿಗೂ ಗೊತ್ತಿದ್ದಾರೆ.
ಸರ್, ನಿಮ್ಮ ಹೆಸರು ಪರಿಚಯ?
ದಿನೇಶ್ ಅಂತ, ಪೀಣ್ಯ.